ಸ್ನೇಹಿತರೆ, ಈಗಾಗಲೇ ಮಕರ ಸಂಕ್ರಾಂತಿ ಶುಭ ಸಮಯ ಶುಭ ಲಗ್ನಗಳನ್ನು ತಿಳಿಸ್ಕೊಟ್ಟೇನಿ. ಈ ವಿಡಿಯೋದಲ್ಲಿ ಕೆಲವು ನಕ್ಷತ್ರಗಳಿಗೆ ದೋಷ ಬರ್ತದ ಅಂತ ಹೇಳಿದ್ದೆ. ಯಾವ್ಯಾವ ನಕ್ಷತ್ರಗಳಿಗೆ ದೋಷ ಆದ, ಏನೇನು ಪರಿಹಾರವನ್ನು ಮಾಡ್ಕೊಳ್ಬೇಕು, ಖಂಡಿತವಾಗಿಯೂ ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೀನಿ, ಮಾಡ್ಕೊಳ್ರಿ. ಇಲ್ದಿದ್ರೆ ಈ ಪೀಡೆ ನಮಗೆ ಆರು ತಿಂಗಳವರೆಗೆ ಬಾಧಿಸ್ತದ. ಈ ಮಕರ ಸಂಕ್ರಾಂತಿ ಯಾವ ನಕ್ಷತ್ರಗಳಿಗೆ ದೋಷ ಬರ್ತದಲ್ಲ, ಆ ಯಾಕಂದರೆ ಬಹಳಷ್ಟು ಜನರು ಈಗಾಗಲೇ ಕಮೆಂಟ್ಸ್ ಕೂಡ ಹಾಕಿದ್ರಿ, ಹೋದ ವರ್ಷ ನಾವು ಮಾಡಲೇ ಇಲ್ಲ, ಮರೆತು ಬಿಟ್ವಿ ಅಂಥೇಳಿ. ಬಹಳಷ್ಟು ಕಷ್ಟವನ್ನು ಅನುಭವಿಸಿದವರು ನಮಗೆ ಕಮೆಂಟ್ಸ್ ಕೂಡ ಹಾಕಿರಿ. ಅದಕ್ಕಾಗಿ ನಮಗೆ ನಿಮಗೆ ಅತ್ಯಂತ ಸರಳವಾಗಿರುವಂಥ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೀನಿ. ಆ ಪರಿಹಾರವನ್ನು ಯಾವ ನಕ್ಷತ್ರಗಳಿಗೆ ದೋಷ ಆದ ಅವ್ರು ಮಾಡ್ಕೊಳ್ರಿ. ಈಗ ಈ ಮಕರ ಸಂಕ್ರಾಂತಿ ಮಹತ್ವವನ್ನು ಹೇಳ್ತೀನಿ, ಜೊತೆಗೆ ಪರಿಹಾರವನ್ನು ಕೂಡ ಹೇಳ್ತೀನಿ. ಯಾವ್ಯಾವ ನಕ್ಷತ್ರ ನಿಮ್ಮದಿದ್ರೆ ನೋಟ್ ಮಾಡಿ ಇಟ್ಕೊಳ್ರಿ. ಮೊದಲನೇದಾಗಿ ಈ ಮಕರ ಸಂಕ್ರಾಂತಿ ಮಹತ್ವ ಹೇಳ್ಬಿಡ್ತೀನಿ. ಸಂಕ್ರಾಂತಿ ಅನ್ನೋದು ಒಂದು ವೃತ್ತ ಅಂತ ಹೇಳ್ತೇವೆ. ಅಂದರೆ ಸಂಕ್ರಾಂತಿ ಅಂತ ಯಾಕೆ ಕರಿತೇವೆ? ಈ ಸಂಕ್ರಾಂತಿ ಅನ್ನೋದು ಒಂದು ವೃತ್ತ. ಇದು ಈ ವೃತ್ತದಲ್ಲಿ ಹನ್ನೆರಡು ಭಾಗಗಳು. ಆ ಹನ್ನೆರಡು ಭಾಗಗಳನ್ನು ನಾವು ರಾಶಿಗಳು ಅಂತ ಹೇಳ್ತೇವೆ. ಈ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಗ್ರಹಗಳು ಹೋಗುವ ಕ್ರಿಯೆಗೆ, ಅಂದರೆ ಸ್ಥಾನ ಪಲ್ಲಟನವನ್ನು ಮಾಡುವಂಥ ಕ್ರಿಯೆಗೆ ಸಂಕ್ರಾಂತಿ ಅಂತ ಹೇಳ್ತೇವೆ. ಅದರಲ್ಲಿ ವಿಶೇಷವಾಗಿ ಸೂರ್ಯ ಸಂಕ್ರಾಂತಿ ಏನಿರ್ತದಲ್ಲ, ಅದು ಬಹಳಷ್ಟು ಫಲವನ್ನು ತಂದುಕೊಡುವಂಥದ್ದು. ಸೂರ್ಯ ಯಾವ ಅಂದರೆ ಆರು ರಾಶಿಯಲ್ಲಿ ಒಂದು ಅಯನ, ಇನ್ನು ಆರು ರಾಶಿಯಲ್ಲಿ ಒಂದು ಅಯನ ಅಂತ ಹೇಳ್ತೀವಿ. ಕರ್ಕ ಮತ್ತು ಮಕರ ಏನು ರಾಶಿ ಇರ್ತದಲ್ಲ, ಈ ಕರ್ಕ ರಾಶಿ ಪ್ರವೇಶ ಮಾಡಿದಾಗ ದಕ್ಷಿಣಾಯಣ ಪ್ರಾರಂಭ ಆಗ್ತದ, ಮಕರ ರಾಶಿಯನ್ನು ಪ್ರ ಪ್ರವೇಶ ಮಾಡಿದಾಗ ಉತ್ತರಾಯಣ ಪ್ರಾರಂಭ ಆಗ್ತದೆ ಅಂತ ಹೇಳಿ ನಾವು ಹೇಳ್ತೀವಿ. ಈಗ ಉತ್ತರಾಯಣ ಪೂರ್ವ ಪುಣ್ಯ ಕಾಲದಲ್ಲಿ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ ಸೂರ್ಯ. ಇದೊಂದು ಅತ್ಯಂತ ವಿಶೇಷವಾಗಿರುವಂಥ ಮಕರ ಸಂಕ್ರಾಂತಿ ಸೂರ್ಯ ಸಂಕ್ರಮಣ ಅಂಥೇಳಿ ಈ ಸಮಯದಲ್ಲಿ ಸಂಕ್ರಾಂತಿ ದೇವಿ ಸೂರ್ಯನನ್ನು ಭೇಟಿಯಾಗಲಿಕ್ಕೆ ಬರ್ತಾಳಂತೆ. ಆಕೆಯನ್ನು ಏನು ಸೂರ್ಯನನ್ನು ಭೇಟಿ ಆಗ್ಲಿಕ್ಕೆ ಬರ್ತಾಳಲ್ಲ ದೇವಿಯನ್ನು, ಆಕೆಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಆಕೆಯ ಪ್ರೀತಿಗೋಸ್ಕರ ಮತ್ತು ಸೂರ್ಯನ ಪ್ರೀತಿಗೋಸ್ಕರ ಆ ದಿನ ವಿಶೇಷವಾಗಿ ಸ್ನಾನ ದಾನಗಳನ್ನು ಮಾಡಬೇಕು ಅಂತೇಳಿ ಶಾಸ್ತ್ರ ಹೇಳ್ತದ. ಸ್ನಾನ ಎಲ್ಲಾರೇ ನದಿ ಸಮುದ್ರ ತೀರದಲ್ಲಿ ಹೋಗಿ ಸ್ನಾನವನ್ನು ಮಾಡಬೇಕು. ದಾನವನ್ನು ಈ ಕೆಲವು ದಾನಗಳನ್ನು ಹೇಳ್ತಾ ಹೋಗ್ತೀನಿ. ಆ ದಾನಗಳನ್ನು ಮಾಡಿದಾಗ ಪ್ರೀತಿಗೋಸ್ಕರ ನಮ್ಮಲ್ಲಿ ಈ ಧರ್ಮಶಾಸ್ತ್ರದಲ್ಲಿ ಏನು ಹೇಳ್ತದಂದ್ರೆ, ಈ ಸಮಯದಲ್ಲಿ ಮಾಡಿದಂಥ ಏನು ದಾನಗಳವಲ್ಲ ಅವು ನಮಗೆ ಅತ್ಯಂತವಾಗಿ ಕಠಿಣ ಸಮಯದಲ್ಲಿ ಬರುವಂಥ ತೊಂದರೆಗಳನ್ನು ನಿವಾರಣೆ ಮಾಡ್ತದಂತ. ಅದಕ್ಕಾಗಿ ಈ ಏನು ದಾನ ಆ ದಿನ ಮಾಡುವಂಥ ಸ್ನಾನ ದಾನಕ್ಕೆ ಬಹಳಷ್ಟು ಮಹತ್ವದ.
ಯಾರು ಆ ದಿನ ಸ್ನಾನವನ್ನು ಮನೆಯಲ್ಲಾದರೂ ಎಣ್ಣೆಯನ್ನು ಹಚ್ಕೊಂಡು ಎಳ್ಳು ಹಚ್ಕೊಂಡು ಮನೆಯಲ್ಲಿ ಸ್ನಾನವನ್ನು ಮಾಡಬೇಕು. ನಿಮಗೆ ಹೊರಗಡೆ ಹೋಗಿ ಸ್ನಾನ ಮಾಡಲಿಕ್ಕೆ ಅನುಕೂಲ ಇದ್ದರೆ ಹೋಗಿ ಮಾಡ್ಬೋದು, ಆಗಲಿಲ್ಲ ಅಂದರೆ ಮನೆಯಲ್ಲಿ ಆದರೂ ಎಳ್ಳನ್ನು ಹಚ್ಕೊಂಡು, ಅರಿಶಿನ ಎಳ್ಳನ್ನು ನಾನು ಹೇಳ್ಕೊಡ್ತೀನಿ ಅದು ಹೆಂಗೆ ಅಂಥೇಳಿ, ಹಚ್ಕೊಂಡು ಸ್ನಾನವನ್ನು ಆ ದಿನ ಮಾಡಲೇಬೇಕು. ಮಾಡದೇ ಇದ್ದರೆ ಜನ್ಮ ಜನ್ಮಾಂತರದವರೆಗೂ ದಾರಿದ್ರ್ಯವನ್ನು ಕಾಡ್ತದ. ಅದಕ್ಕಾಗಿ ಈ ಮಕರ ಸಂಕ್ರಾಂತಿ ಸ್ನಾನಕ್ಕೂ ಬಹಳಷ್ಟು ಮಹತ್ವದ. ಜನ್ಮ ಜನ್ಮಾಂತರದ ರೋಗ ದಾರಿದ್ರ್ಯ ಎಷ್ಟೇ ನೀವು ಹಣ ಖರ್ಚು ಮಾಡಿದರೂ ಕೂಡ ಆ ರೋಗ ಕೂಡ ನಿಮಗೆ ಅವು ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ಮಕರ ಸಂಕ್ರಾಂತಿ ದಿವಸ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಸ್ನಾನವನ್ನು ಬಿಡಬಾರ್ದು. ಚಿಕ್ಕ ಮಕ್ಕಳಿದ್ರೂ ಸಹ, ದೊಡ್ಡವರಿದ್ದರೂ ಸಹ, ಆರಾಮಿಲ್ಲ ಅಂದರೂ ಸಹ, ಸೂತಕ ಇದ್ದರೂ ಸಹ, ಏನೇ ಇದ್ದರೂ ಸಹ ಸ್ನಾನವನ್ನು ಮಾತ್ರ ಬಿಡಬಾರ್ದು. ಇನ್ನು ಈ ಮಕರ ಸಂಕ್ರಾಂತಿ ದೇವಿ ಕೆಲವು ಆಭರಣಗಳನ್ನ ಧರಿಸ್ಕೊಂಡು ಬರ್ತಾಳಲ್ಲ, ಅವೆಲ್ಲವೂ ತುಟ್ಟಿ ಆಗ್ತದ, ಅಂದರೆ ದುಬಾರಿ ಆಗ್ತದ ಅಂತ ಹೇಳ್ತೇವೆ. ಆಕೆ ಯಾವ ರೀತಿ ಹೇಳ್ ಇರ್ತಾಳ ಅನ್ನೋದಕ್ಕೆ ಧರ್ಮಶಾಸ್ತ್ರದಲ್ಲಿ ಹೇಳ್ತದ. ಈ ಸಲ ಬರುವಂಥ ಸಂಕ್ರಾಂತಿ ದೇವಿ ವಾಹನ ವರಾಹ ಮೇಲೆ ಕುಳಿತುಕೊಂಡು, ಅಂದರೆ ವರಾಹ ರೂಪದಲ್ಲಿರುವಂಥ ವಾಹನದ ಮೇಲೆ ಕೂತ್ಕೊಂಡು ಬರ್ತಾಳೆ. ಆಕೆಯ ಉಪವಾಹನ ಎತ್ತಾಗಿರ್ತದ. ಬುಧವಾರ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಮಂದಾಕಿನಿ ಅನ್ನುವ ಹೆಸರನ್ನು ಪಡೆದಿದ್ದಾಳೆ. ಅವಳು ಹಸಿರು ಸೀರೆ, ಹಸಿರು ವಸ್ತ್ರವನ್ನು ಉಟ್ಟು ಹಸಿರು ಬಣ್ಣದ ಕುಪ್ಪಸವನ್ನು ತೊಟ್ಟುಕೊಂಡಿದ್ದಾಳೆ. ರಕ್ತ ಚಂದನ ಹಣೆಯ ಮೇಲೆ ಆಕೆ ಹಚ್ಕೊಂಡಾಳ. ಬೆಳ್ಳಿ ಆಭರಣಗಳನ್ನ ಧರಿಸ್ಕೊಂಡಾಳ. ಹೀಗಾಗಿ ಈ ಸಲ ಬೆಳ್ಳಿ ಬಹಳಷ್ಟು ದುಬಾರಿ ಆಗುವಂಥದ್ದು ಅಂಥೇಳಿ. ತಾಮ್ರದ ಪಾತ್ರೆಯಲ್ಲಿ ಭಿಕ್ಷೆ ಬೇಡಿದ ಅನ್ನವನ್ನು ತಿನ್ನುತ್ತಿರುವಂಥ, ತಾಮ್ರದ ಪಾತ್ರೆಯಲ್ಲಿ ತಿನ್ನುತ್ತಿರುವುದರಿಂದ ತಾಮ್ರದ ವಸ್ತುಗಳು ಕೂಡ ಈ ಸಲ ದುಬಾರಿ ಆಗ್ತದೆ. ಕೈಯಲ್ಲಿ ಖಡ್ಗವನ್ನು ಹಿಡಿದು ತಾರುಣ್ಯವನ್ನು ಹೊಂದಿದ್ದಾಳೆ ಅಂಥೇಳಿ. ಇನ್ನು ಆಕೆ ಪಶ್ಚಿಮ ದಿಕ್ಕಿನಿಂದ ಪೂರ್ವಕ್ಕೆ ಹೊರಟಿದ್ದಾಳೆ, ದಕ್ಷಿಣಕ್ಕೆ ಮುಖ ಮಾಡಿ. ಎಲ್ಲಿ ಯಾವ ಒಂದು ದಿಕ್ಕನ್ನು ಬಿಡ್ತಾಳೋ ಆ ದಿಕ್ಕು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಆ ದಿಕ್ಕಿಗೆ ಒಳ್ಳೆಯದಾಗ್ತದೆ. ಆಕೆ ಪಶ್ಚಿಮದಿಂದ ಪೂರ್ವಕ್ಕೆ ಹೊರಟಿದ್ದಾಳೆ. ಆಕೆಯ ಮುಖ ದಕ್ಷಿಣಕ್ಕದ, ದೃಷ್ಟಿ ವಾಯುವ್ಯ ದಿಕ್ಕಿನಲ್ಲಿ ಅದ. ಹೀಗಾಗಿ ಪಶ್ಚಿಮ ದಿಕ್ಕಿಗೆ ಒಳ್ಳೆಯದಾಗ್ತದ, ಪೂರ್ವಕ್ಕೆ ಸ್ವಲ್ಪ ತೊಂದರೆ ಆಗ್ತದ, ವಾಯುವ್ಯ ದಿಕ್ಕಿನಲ್ಲಿ ಕೂಡ ಸ್ವಲ್ಪ ತೊಂದರೆ ಆಗ್ತದ. ಸಂಕ್ರಾಂತಿ ದೇವಿ ಭಿಕ್ಷೆಯನ್ನು ಬೇಡಿರೋದ್ರಿಂದ ಸನ್ಯಾಸಿಗಳಿಗೆ, ಅಂದರೆ ನಾವೇನು ಹೇಳ್ತೀವಿ, ಸ್ವಾಮಿಗಳು ಸನ್ಯಾಸಿಗಳಿಗೆ ಸ್ವಲ್ಪ ತೊಂದರೆ ಆಗ್ತದ ಅಂಥೇಳಿ ಈ ಧರ್ಮಶಾಸ್ತ್ರದಲ್ಲಿ ಬರೀತಾರೆ. ಇನ್ನು ಯಾವ ಯಾವ ನಕ್ಷತ್ರಗಳಿಗೆ ತೊಂದರೆ ಅದ, ಯಾವ ನಕ್ಷತ್ರಗಳೇ ಬಹಳಷ್ಟು ಒಳ್ಳೆಯದು ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ಬಹುದು. ಕೆಲವು ನಕ್ಷತ್ರಗಳು ಪ್ರವಾಸ, ಈ ವರ್ಷ ಹೆಚ್ಚು ಪ್ರವಾಸ ಮಾಡುವಂಥ ನಕ್ಷತ್ರಗಳು ವಿಶಾಖ, ಅನುರಾಧ, ಜ್ಯೇಷ್ಠ.
ಇನ್ನು ಭೋಗ ಅಂತ ಹೇಳ್ತೀವಿ, ಸುಖವನ್ನು ಅನುಭವಿಸುವಂಥ ನಕ್ಷತ್ರಗಳು ಮೂಲ ನಕ್ಷತ್ರ, ಶ್ರವಣ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಮತ್ತು ಶತತಾರ ನಕ್ಷತ್ರ. ಇವು ಭೋಗವನ್ನು ಅನುಭವಿಸ್ತದ. ಇನ್ನು ಪೀಡೆಯ ಇರುವಂಥ ನಕ್ಷತ್ರಗಳನ್ನ ಹೇಳ್ತೀನಿ ನೋಡ್ರಿ. ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರಕ್ಕೆ ಪೀಡೆ ಅದ. ಆದಷ್ಟು ನಾ ಮುಂದೆ ಹೇಳ್ತೀನಿ ಯಾವ್ಯಾವ ನಕ್ಷತ್ರಕ್ಕೆ ಏನೇನು ಮಾಡ್ಬೇಕಂತ ಹೇಳಿ. ಪೀಡೆ ಇರೋದು ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರಕ್ಕೆ ಪೀಡೆ ಅದ. ಇನ್ನು ವಸ್ತ್ರಭಾಗ್ಯ ಅಂತ ಹೇಳ್ತೀವಿ. ಈ ವಸ್ತ್ರಭಾಗ್ಯ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ. ಈ ನಕ್ಷತ್ರಕ್ಕೆ ವಸ್ತ್ರಗಳು ಅಂದರೆ ಹೆಚ್ಚು ಹೆಚ್ಚು ವಸ್ತ್ರಗಳನ್ನ ಖರೀದಿಸುವಂಥ ಯೋಗ ಅದ. ಇನ್ನು ಹಾನಿಯಾಗುವಂಥದ್ದು ಏನಾದರೂ ಕಳೆದುಕೊಳ್ಳೋದಾಗಿರ್ಬೋದು, ಹಾನಿ ತಂದು ಕೊಡುವಂಥ ನಕ್ಷತ್ರಗಳೇ ಯಾವುವು ಅಂತಂದರೆ ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರಕ್ಕೆ ಈ ಒಂದು ಮಕರ ಸಂಕ್ರಾಂತಿ ಹಾನಿಯನ್ನು ತಂದು ಕೊಡ್ತದ ಅಂಥೇಳಿ ಈ ನಕ್ಷತ್ರಕ್ಕೂ ನಾನು ನಿಮಗೆ ಪರಿಹಾರವನ್ನು ಹೇಳ್ಕೊಡ್ತೇನೆ ಮುಂದೆ. ಇನ್ನು ಈ ಒಂದು ನಕ್ಷತ್ರಗಳಿಗೆ ಈ ಧನಲಾಭ ಆಗುವಂಥ ಸಂಭವ ಈ ನಕ್ಷತ್ರಗಳಿಗೆ ಈ ಒಂದು ಮಕರ ಸಂಕ್ರಾಂತಿ ಅತ್ಯಂತ ಶುಭವನ್ನು ತಂದುಕೊಡೋದು ಹೇಳ್ತೀನಿ ನೋಡ್ರಿ. ಮಘ ನಕ್ಷತ್ರ, ಹಸ್ತ ನಕ್ಷತ್ರ, ಪೂರ್ವ ನಕ್ಷತ್ರ, ಚಿತ್ರ ನಕ್ಷತ್ರ, ಉತ್ತರ ನಕ್ಷತ್ರ, ಸ್ವಾತಿ ನಕ್ಷತ್ರ. ಈ ನಕ್ಷತ್ರಗಳಿಗೆ ಒಳ್ಳೆಯದು. ಈ ಧನಲಾಭ ನಕ್ಷತ್ರ ಆಗಿರ್ಬೋದು, ಭೋಗ ನಕ್ಷತ್ರ ಆಗಿರ್ಬೋದು, ಪ್ರವಾಸ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಇವು ಒಳ್ಳೆಯ ಫಲವನ್ನು ಪಡೆದ್ರೆ ಪೀಡೆ ಮತ್ತು ಹಾನಿ ಎರಡೂ ಈ ಏನು ಫಲ ಅದಲ್ಲ, ಅವರು ಖಂಡಿತವಾಗಿಯೂ ಬಹಳಷ್ಟು ತೊಂದರೆಗೆ ಒಳಗಾಗ್ತಾರೆ. ಆದಷ್ಟು ಸರಳ ಪರಿಹಾರವನ್ನು ಮಾಡ್ಕೊಳ್ರಿ. ಯಾವ ಅಂದರೆ ಎಲ್ಲಿ ಕಷ್ಟ ಇರ್ತದೋ ಅಲ್ಲಿ ಪರಿಹಾರ ಕೂಡ ಇಟ್ಟಿರ್ತಾರೆ, ಆ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈಗ ಪೀಡೆ ಅಂತ ಹೇಳಿದೆ ಉತ್ತರ ಭಾದ್ರಪದ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರ. ಈ ಮೂರು ನಕ್ಷತ್ರಗಳು ಹೆಚ್ಚಾಗಿ ಮೀನರಾಶಿಗೆ ಬರ್ತದೆ. ಇವಕ್ಕೆ ಬಹಳಷ್ಟು ತೊಂದರೆ ಅದ ಅಂತ ಹೇಳಿದೆ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಸಣ್ಣದು ಎಷ್ಟು ಯಥಾಶಕ್ತಿ ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಆ ತಟ್ಟೆಯ ತುಂಬ ಕರಿಎಳ್ಳನ್ನು ಹಾಕಬೇಕು. ಹಾಕಿ ಅದರಲ್ಲಿ ಒಂದು ಚಕ್ರವನ್ನು ಬರಿಬೇಕು. ಸೂರ್ಯನ ಆಕಾರ ಬರೆದು ಅದನ್ನು ಎಲ್ಲಿ ನಿಮಗೆ ಬ್ರಾಹ್ಮಣರು ಪೂಜೆ ಪುನಸ್ಕಾರವನ್ನು ಮಾಡ್ತಿರ್ತಾರೋ, ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಹೋಗಿ ಒಂದು ಕೆಂಪು ವಸ್ತ್ರವನ್ನು ಇಟ್ಟು ಅಲ್ಲಿ ಆ ದಾನವನ್ನು ತಾಂಬೂಲ ದಕ್ಷಿಣೆ ಸಹಿತ ಆ ತಟ್ಟೆ ಸಮೇತ ಕೊಡಬೇಕು. ವಸ್ತ್ರ ಕೊಡಬೇಕು, ಎಳ್ಳು ಕೊಡಬೇಕು, ತಾಂಬೂಲ ದಕ್ಷಿಣೆ ಮತ್ತು ಕೆಂಪು ವಸ್ತ್ರವನ್ನು ಇಟ್ಟು ದಾನವನ್ನು ಮಾಡಬೇಕು. ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಇನ್ನು ಹಾನಿ ಇರುವಂಥ ನಕ್ಷತ್ರಗಳು ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರ, ಇವರಿಗೂ ಕೂಡ ನಾನು ಹೇಳ್ಕೊಡ್ತೀನಿ.
ಒಂದು ತಾಮ್ರದ ತಟ್ಟೆಯನ್ನು ತಗೊಂಡು ಅದರಲ್ಲಿ ಕರಿ ಎಳ್ಳನ್ನು ಹಾಕಿ ಅದರ ಮೇಲೆ ಒಂದು ಆ ಎಳ್ಳಿನ ಮೇಲೆ ಬೆರಳಿನಿಂದ ತ್ರಿಶೂಲಾಕಾರವನ್ನು ಬರಿಬೇಕು. ಆ ಎಳ್ಳಿನ ಮೇಲೆ ಎಳ್ಳು ಹಾಕಿದ ಮೇಲೆ ತಟ್ಟೆಯಲ್ಲಿ ಆ ಎಳ್ಳಿನ ಮೇಲೆ ತ್ರಿಶೂಲಾಕಾರವನ್ನು ಬರಿಬೇಕು. ಬರೆದು ಅದ್ರ ಮೇಲೂ ಕೂಡ ಒಂದು ಕೆಂಪು ವಸ್ತ್ರ, ಕೆಂಪು ವಸ್ತ್ರ ಅಂದರೆ ಒಂದು ಮೀಟ್ರ್ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಎಲ್ಲಿ ಶಿವನ ದೇವಸ್ಥಾನ ಇರ್ತದ ಅಲ್ಲಿ ಹೋಗಿ ಕೊಡಬೇಕು. ಸಮುದ್ರ ಸ್ನಾನ ಬಹಳಷ್ಟು ಒಳ್ಳೆಯದು ಆ ದಿನ. ಇನ್ನು ಶಿವನ ದೇವಸ್ಥಾನ ಆಗಿರ್ಬೋದು, ವಿಷ್ಣು ದೇವಸ್ಥಾನ ಆಗಿರ್ಬೋದು, ಎಲ್ಲಿ ನಿಮಗೆ ಅನುಕೂಲದನೋ ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟು ಎಲ್ಲ ಪೀಡೆ ಪರಿಹಾರಕ್ಕಾಗಿ ಬೇಡ್ಕೊಳ್ಬೇಕು. ಇದು ಸರಳ ಪರಿಹಾರ ಅಂತ ಹೇಳ್ತೇವೆ. ಇನ್ನು ಕೆಲವು ದಾನಗಳವ, ಆ ದಾನಗಳನ್ನು ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತವ. ಆ ದಾನಗಳನ್ನು ಮಾಡೋದ್ರಿಂದ ಅದರಲ್ಲಿ ಮಕರ ಸಂಕ್ರಾಂತಿ ದಿವಸ ಆ ದಾನಗಳಾಗಿರ್ಬೋದು, ಸ್ನಾನ ದಾನಕ್ಕೆ ಬಹಳಷ್ಟು ಮಹತ್ವ ಅಂತ ಈಗಾಗಲೇ ತಿಳಿಸ್ಕೊಟ್ಟೆ. ಈ ದಾನಗಳು ಇನ್ನೂ ಕೆಲವು ದಾನಗಳು ಎಲ್ಲರೂ ಮಾಡ್ಬೋದು, ಯಾರು ಬೇಕಾದರೂ. ಈ ದಾನಕ್ಕೆ ಎಷ್ಟೊಂದು ಮಹತ್ವ ಇರ್ತದೆ ಅಂದ್ರೆ ಆ ದಾನವನ್ನು ಮಾಡಿದಂಥ ಆ ಸ ನಮ್ಮಂಥ ಎಲ್ಲ ಸರ್ವ ಸಂಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಆ ದಾನಕ್ಕಿರ್ತದೆ. ಅದಕ್ಕಾಗಿ ಇನ್ನೂ ಕೆಲವು ದಾನಗಳವ, ಇನ್ನೂ ಕೆಲವೊಂದು ವಿಷಯವ. ಇಲ್ಲಿ ಇನ್ನೂ ಒಂದು ವಿಷಯನ ಹೇಳಬೇಕು ಅಂತಂದರೆ, ಈಗ ಒಂದೇ ನಕ್ಷತ್ರದವರು ಅಂದರೆ ರೇವತಿ ನಕ್ಷತ್ರದವರು ತಂದೆ ತಾಯಿದು ಒಂದೇ ನಕ್ಷತ್ರ ಇದ್ದರೆ ಅಥವಾ ಮನೆಯಲ್ಲಿ ಒಂದೇ ಕೊಟ್ಬಿಟ್ರೆ ಅಲ್ಲ, ಒಂದು ಪ್ರತಿ ಮನುಷ್ಯನಿಗೂ ಬೇರೆ ಬೇರೆ ದಾನವನ್ನು ಕೊಡಬೇಕು. ಎರಡೂ ಮಕ್ಕಳದು ಒಂದೇ ನಕ್ಷತ್ರ ಇದ್ದರೆ ಬೇರೆ ಬೇರೆ ದಾನ ಕೊಡಬೇಕು. ತಂದೆ ಮಕ್ಕಳ ನಕ್ಷತ್ರ ಒಂದು ಒಂದೇ ಇದ್ದರೂ ಸಹ ಬೇರೆ ಬೇರೆ ದಾನವನ್ನು ಕೊಡಬೇಕು. ಯಾಕಂದ್ರೆ ಬಹಳಷ್ಟು ಜನರು ಅದನ್ನೇ ಕೇಳ್ತೀರಿ, ನಮ್ಮ ನಕ್ಷತ್ರ ಇಬ್ಬರದು ತಾಯಿ ಮಗಂದು ನಕ್ಷತ್ರ ಒಂದೇ ಅದ, ಒಂದೇ ದಾನ ಕೊಟ್ಟರೆ ನಡೀತದ ಅಂಥೇಳಿ. ಯಾವತ್ತೂ ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಬೇರೆ ಬೇರೆಯಾಗಿ ಕೊಡಬೇಕಾಗ್ತದ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.